Bigg Boss season 11ರ ವಿಜೇತರಾದಂತಹ ಹನುಮಂತರವರು ಇದೀಗ ಸ್ವಗ್ರಾಮಕ್ಕೆ ಆಗಮಿಸ್ತಾ ಇರುವಂಥದ್ದು. ಈಗಾಗಲೇ ಮನೆಯಲ್ಲಿ ಸಂಭ್ರಮ ಕೂಡ ಮನೆ ಮಾಡಿರುವಂಥದ್ದು. ಸೊ ಇದ್ರ ಬಗ್ಗೆ ಮಾತಾಡಲಿಕ್ಕೆ ಅಂದರೆ ಸಹೋದರ ಏನೋ ಮನೆಗೆ ಬರ್ತಾ ಇರುವಂಥದ್ದು, ಸೊ ಅದ್ರ ಎಲ್ಲದ್ರ ಬಗ್ಗೆ ಮಾತಾಡಲಿಕ್ಕೆ ಅವರ ಸಹೋದರಿಯವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಅಮ್ಮ, ಈಗ ಮೊದಲನೇದಾಗಿ ಹನುಮಂತ ಅವರು ಗೆದ್ದಿರುವಂಥದ್ದು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಗೆದ್ದರು ಖುಷಿಯಾಗಿದೆ ಸರ್. ಅವ್ರು ಗೆದ್ದಿದ್ದೇ ತುಂಬ ಖುಷಿ. ಎಲ್ಲ ಕನ್ನಡಿಗರ ಆಶೀರ್ವಾದ, ಎಲ್ಲರ ಪ್ರೀತಿ, ಅವರು ವಿಶ್ವಾಸದಿಂದ ಅವ್ರು ಗೆಲ್ಲಿಸಿದ್ದಾರೆ ಅಂತ ಅಂದ್ಕೊಂಡಿರ್ತೀನಿ. ಓಟುಗಳು ಎಲ್ಲರೂ ಹಾಕಿದ್ದಾರೆ. ಅವನು ಪಟ್ಟಿದ್ದು ಪರಿಶ್ರಮಕ್ಕೆ ಪ್ರತಿಫಲ ಸಿಕ್ಕಿದೆ ಸರ್.
ಈಗ ಎಲ್ಲೋ ಒಂದು ಸಣ್ಣ ಗ್ರಾಮದಲ್ಲಿ ಹಾಡು ಹೇಳ್ಕೋ ಮೂಲಕ ಸರಿಗಮಪದಲ್ಲಿ ಪ್ರಶಸ್ತಿ ಗೆದ್ದು ಭರ್ಜರಿ ಬ್ಯಾಚುಲರ್ಸ್ ಹೋಗಿ ಇದೀಗ ಬಿಗ್ ಬಾಸ್ ಕಿರೀಟವನ್ನು ಮುಡಿಗೇರಿಸ್ಕೊಂಡಿರುವಂಥದ್ದು. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ ಅಂತೇಳಿ?
ಅದು ಸಿಕ್ಕ ಸಿಕ್ಕರಿಗೆ ಸಿಗೋಲ್ಲ ಅಂತ ಅನಿಸುತ್ತೆ ಸರ್. ಅದು ಒಂಥರ ಲಕ್ ಇರ್ಬೋದು. ಅದು ತಂದೆ ತಾಯಿ ಆಶೀರ್ವಾದ, ನಮ್ಮ ಅಜ್ಜ ಅಜ್ಜಿ ಆಶೀರ್ವಾದ ಅಂತ ಅನಿಸುತ್ತೆ. ಅಂದರೆ ಅವ್ವ ಅಪ್ಪ ಭಾಳ ನಮಗೆ ಸಾಕಬೇಕು ಸಲಗಬೇಕು ಅಂದರೆ ತುಂಬ ಕಷ್ಟಪಟ್ಟಿದ್ದಾರೆ. ಅದು ಕಷ್ಟ ನೋಡಿ ಏನೋ ದೇವ್ರು ಕಣ್ಣು ತೆಗ್ದಿದ್ದಾನೆ ಅಂತ ಅಂದ್ಕೊಂಡಿರ್ತೀನಿ ಸರ್.
ಸೊ ಈಗ ಅಣ್ಣಗೆ ಬಂದಿರುವಂತಹ ದುಡ್ಡಲ್ಲಿ ಅಣ್ಣಂದು ಏನಾದ್ರು ಕನಸಿದೆಯಾ, ಎಂಥದೇ ಮಾಡಬೇಕು ಅನ್ನೋದು ಏನಾದ್ರು ಕನ್ಸಿಟ್ಕೊಂಡಿಯಾರ ಅಂತ?
ಅವರು ಡಿಸ್ಕಸ್ ಮಾಡಬೇಕು ಸರ್. ನಾವು ಬೇರೆ ಮನೆ ಸೊಸೆಯಾರಲ್ಲ, ಅವ್ರ ಆಸೆನೇ ನಮ್ಮೊಂದು ಆಸೆ ಅಲ್ವಾ? ಅದೇ ಸರ್.
ಅಂದರೆ ನೀವೇನಾದ್ರು ಅನ್ಕೊಂಡಿದ್ರಾ ಈ ಬಿಗ್ ಬಾಸ್ ಹನುಮಂತ ಹೋಗಿದ್ದಾರೆ ಗೆಲ್ತಾರೆ, ಈಗ 3 ತಿಂಗಳು ಅಣ್ಣನಂತ ದೂರ ಇದ್ರಿ, ಈಗ 3 ತಿಂಗಳು ಅದೇ ಮನೇಲಿ ಇದ್ದರು, ಈಗ ಅಣ್ಣನಂದೇ ಬಾಂಡಿಂಗ್ ಒಂದು 3 ತಿಂಗಳು ಗ್ಯಾಪ್ ಆಗಿತ್ತು. ಸೊ ಹೇಗೆ ಅನಿಸುತ್ತೆ ಈಗ ಮನೆ ಬರ್ತಾರೆ, ಸಂಭ್ರಮ ಯಾವ ರೀತಿ ಇದೆ?
ಭಾಳ ಖುಷಿ ಆಗ್ತಿದೆ ಸರ್. ನಮಗೆ ಯಾವಾಗ ನೋಡಬೇಕು, ಯಾವಾಗ ಮಾತಾಡಿಸ್ಬೇಕು ಅಂತ ಭಾಳ ಆಸೆ ಪಟ್ಟಿದ್ವಿ. ಅದ್ರ ತಕ್ಕಂಗೆ ಅದು ವಿನ್ ಆಗಿ ಒಂದು 2 ದಿನ ಅಲ್ಲೇ ಇಟ್ಕೊಂಡ್ರು ಸರ್. ಇವಾಗ ಬರ್ಲಿಕತ್ತಾನಂದರೆ ತುಂಬ ಖುಷಿ ಆಗ್ತದೆ.
ಸೊ ಅಣ್ಣಗೋಸ್ಕರ ಯಾವ ಹಾಡು ಹೇಳಲಿಕ್ಕೆ ಇಷ್ಟಪಡ್ತೀರಿ? ನೀವು ಸಹ ಸಿಂಗರ್ ಆಗಿರೋದ್ರಿಂದ ಅಣ್ಣಗೋಸ್ಕರ ಯಾವ ಹಾಡು ಹೇಳ್ತೀರಿ ಅಂತೇಳಿ?
ಈಗ ನನಗೊಂದು ಸ್ವಲ್ಪ ನೆಗಡಿ ಭಾಳ ಜೋರಾಗಿದೆ ಸರ್.
ಅಲ್ಲ, ಹೇಳೋದಾದ್ರೆ ಯಾವ್ದು ಹೇಳ್ತೀರಿ ಹೇಳಿ.
ಗಂಟ್ಲ ಗಿಂಟ್ಲ ಗಂಟ್ಲ ಉರಿಲಿಕತ್ತದ. ಅದ್ರ ಸಂಬಂಧ bengaluru ಹೋಗಿ ಬಂದಿಂದ ಅಲ್ಲಿಂದ ಒಂದು ಸ್ವಲ್ಪ ನೆಗಡಿ ಅದು ಜೋರಾಗ್ಯದ. ಅಲ್ಲಿ ಮಟ್ಟ ಉಸಿರು ಹೇಳಿ ಹಾಡಲಿಕ್ಕೆ ಅದು
ಇರ್ಲಿ ಹೇಳಿ, ಏನಾಗಲ್ಲ. ಯಾವ್ದು ಖುಷಿಯಿಂದ ಯಾವ ಹಾಡು ಹೇಳ್ತೀರಿ ಹೇಳ್ರಿ ಅಣ್ಣಗೋಸ್ಕರ? ಹೇಳ್ರಿ, ಅಣ್ಣಗೋಸ್ಕರ ಯಾವ ಹಾಡು ಹೇಳ್ತೀರಿ?
ಅದು ಏನು ಹಾಡು ಹೇಳ್ಬೇಕು ರೀ ಇವಾಗ? ಗಂಟ್ಲು ಒಂದು ಸರಿ ಇಲ್ಲ ಸರ್, ಮತ್ತೆ ಹೇಳ್ತೀನಿ.
ಹೇಳ್ರಿ ಹೇಳ್ರಿ ಹೇಳ್ರಿ, ಯಾವ್ದು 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 ಹಾಡು ಹೇಳ್ತೀರಿ ಹೇಳ್ರಿ ಹೇಳ್ರಿ, ಅಣ್ಣಗೋಸ್ಕರ ಯಾವ ಹಾಡು ಡೆಡಿಕೇಟ್ ಮಾಡ್ತೀರಿ ಅಂತೇಳಿ.
ಈಗ ಹೇಳಲಿಕ್ಕೆ ಆಗಲ್ಲ ಸರ್.
ಈಗ ಸಾಕಷ್ಟು ಚರ್ಚೆ ಆಗ್ತಿರೋದು, ನಾವು ಅದೇ ಕ್ವಶನ್ ಕೇಳ್ತಿದ್ವಿ ಅಂತ ಬೇಜಾರಾಗ್ಬಿಟ್ರೆ. ಈಗ ಹನುಮಂತವ್ರ ಮದುವೆ ಯಾವಾಗ?
ಮದುವೆ ಅವ್ರು ಬಂದಿಂದ ಸರ್ ಡಿಸ್ಕಸ್ ಮಾಡೋಣ ಏನೇನು ಆಗುತ್ತದೆ ಅಂತ. ಅದಾಗಿಂದ ನೋಡಿದ್ರೆ ಆಯಿತು. ಅವ್ರು ಹೇಳಿಂದ ಅವ್ರು ಡಿಸೈಜನ್ ತಗೊಂಡಿಂದ ನಾವು ಎಲ್ಲ ಮಾಡಿದರೆ ಆಯ್ತು ಸರ್.
ಈಗ ನಿಮ್ಮ ಹತ್ರ ಏನಾದ್ರು ಇಂಥ ಹುಡುಗಿ ಇಷ್ಟಪಡ್ತಾನೆ, ಸೊ ಆ ರೀತಿ ಏನಾದ್ರು ಮಾತುಕತೆ ಆಗಿ
ಆ ಥರ ಏನೂ ಹೇಳಿಲ್ಲ ಸರ್. ಅಷ್ಟರೊಳಗೆ ಅವ್ರು ಬಿಗ್ ಬಾಸ್ ಮನೆಗೆ ಹೋದರು. ಬಂದು ಅವರು ಇದ್ದಿದ್ದರೆ ಹೇಳ್ತಿದ್ರೋ ಏನು ಬಿಡ್ತಿದ್ರೋ ಗೊತ್ತಿಲ್ಲ ಸರ್. ಬಂದಿಂದ ನೋಡೋಣ ಏನೇನು ಆಗ್ತದೆ ಅಂತ.
ಒಂದು ವೇಳೆ ಅಣ್ಣ ಇಷ್ಟಪಟ್ಟ ಹುಡುಗಿನ ಆಗಿರ್ಬೋದು, ಇಲ್ಲ ಕುಟುಂಬದಲ್ಲಿ ಯಾರೇ ತೋರಿಸಿರೋದು ಯಾವುದಾದ್ರೂ ಖುಷಿನ ನಿಮಗೆ?
ಖುಷಿ ಸರ್, ಯಾವುದಾದ್ರೂ ಖುಷಿ. ಎಲ್ಲ ಹೆಣ್ಣು ಹೆಣ್ಣೆ ಅಲ್ಲ ಸರ್, ಯಾರಿಗೆ ದ್ವೇಷ ಮಾಡಿದ್ರೆ ಏನದ. ನಾವು ಒಂದು ಹೆಣ್ಣೆ ನೋಡೋಣ ಸರ್, ಚೆನ್ನಾಗಿ ಇಟ್ಕೊಂಡ್ರೆ ಇದ್ದರೆ ಸಾಕು. ಅವ್ವ ಅಪ್ಪಗೆ ನೋಡಿಕೊಂಡೆ ಅಷ್ಟೇ.
ಸೊ ಇದಿಷ್ಟು ಏನು ಹನುಮಂತ ಅವರ ಸಹೋದರಿಯ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಣ್ಣೇಶ್ ಜೊತೆ ಪ್ರವೀಣ್ ಬಾಡ, one Kannada news, Haveri.